ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇದಾಗಿ ಬಹಳ ಮಹತ್ವದ ಒಂದು ಆದೇಶ ಇವತ್ತು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದಿಂದ ಬಂದಿದೆ. ಮುಖ್ಯ ನ್ಯಾಯಮೂರ್ತಿಯನ್ನ ಒಳಗೊಂಡಂತ ದ್ವಿಸದಸ್ಯ ಪೀಠ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತಂತೆ ಮಧ್ಯಂತರ ಆದೇಶವನ್ನ ಹೊರಡಿಸಿದೆ. ಈ ಮಧ್ಯಂತರ ಆದೇಶ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ರದ್ದು ಮಾಡಬೇಕು ಮತ್ತು ತಡೆ ಹಿಡಿಬೇಕು ಅಂತ ಕೋರಿ ಸಲ್ಲಿಸಲಾಗಿದ್ದ ಎಲ್ಲ ಅರ್ಜಿಗಳ ವಿಚಾರಣೆ ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಅರ್ಜಿ ವಿಚಾರಣೆಯನ್ನ ನಡೆಸಿದ್ರು. ವಾದ ಪ್ರತಿವಾದವನ್ನ ಆಲಿಸಿರುವಂತ ದ್ವಿಸದಸ್ಯ ಪೀಠ ಈ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಮಧ್ಯಂತರವಾಗಿ ಕೆಲವು ನಿಬಂಧನೆಗಳಿಗೆ ತಡೆಯನ್ನ ಕೊಟ್ಟಿದೆ. ಪೂರ್ಣವಾಗಿ ಅದನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಅತ್ಯಂತ ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಈ ತರದ ಕಾಯ್ದೆಯನ್ನ ತಡೆ ಹಿಡಿಯಲಾಗುತ್ತೆ. ಆ ತರದ ಅಗತ್ಯ ಇಲ್ಲಿ ಕಂಡು ಬಂದಿಲ್ಲ ಮತ್ತು ಸಲ್ಲಿಕೆಯಾಗಿರುವ ಎಲ್ಲ ಅರ್ಜಿಗಳು ಕೆಲವು ನಿಬಂಧನೆಗಳನ್ನ ಮಾತ್ರ ಸೂಚಿಸ್ತಿದೆ. ಹಾಗಾಗಿ ಕೆಲವು ನಿಬಂಧನೆಗಳಿಗೆ ತಡೆಯನ್ನ ನೀಡಲಾಗತ್ತೆ ಅಂತ ತನ್ನ ಆದೇಶದಲ್ಲಿ ತಿಳಿಸಿದೆ. ರಾಜ್ಯ ಸರ್ಕಾರಗಳು ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಏನೊಂದು ತೀರ್ಮಾನ ಅಥವಾ ಯಾವ್ದಾದ್ರು ಒಂದು ಕಾಯ್ದೆ ಅಥವಾ ಅವರ ತೀರ್ಮಾನವನ್ನ ರಚನೆ ಮಾಡೋವರೆಗೂ, ತೀರ್ಮಾನ ಮಾಡೋ ತನಕ ಈ ಮಧ್ಯಂತರ ಆದೇಶ ಜಾರಿಯಲ್ಲಿ ಇರತ್ತೆ. ತನ್ನ ಮಧ್ಯಂತರ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಏನೇನೆಲ್ಲ ಹೇಳಿದೆ, ಯಾವೆಲ್ಲ ನಿಬಂಧನೆಗಳು ಅಂತ ಅಂದ್ರೆ, ಮೊದಲನೇದಾಗಿ ಐದು ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡಿರ್ಬೇಕು ಅಂತಿತ್ತು. ಅದರ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇದು ವಕ್ಫ್ ಆಸ್ತಿ ಹೌದೋ ಅಲ್ವೋ, ಸರ್ಕಾರಿ ಆಸ್ತಿನ ಅಂತ ಅದನ್ನ ಪರಿಶೀಲನೆ ನಡೆಸಿ, ಒಂದ್ ವೇಳೆ ಏನಾದ್ರೂ ಒಂದು ಸರ್ಕಾರಿ ಆಸ್ತಿ ಆಗಿದ್ರೆ ಅದನ್ನ ಸರ್ಕಾರಕ್ಕೆ ಒಂದು ವರದಿಯನ್ನ ಸಲ್ಲಿಸೋದಕ್ಕೆ ಈ ಕಾಯ್ದೆಯಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ವಕ್ಫ್ ಬೈ ಯೂಸರ್ ನಿಯಮವನ್ನ ತರಲಾಗಿತ್ತು. ಆದ್ರೆ ಇಲ್ಲಿ ವಕ್ಫ್ ಬೈ ಯೂಸರ್ಗೆ ಯಾವುದೇ ರೀತಿ ತಡೆಯನ್ನ ಕೊಡ್ಲಿಲ್ಲ. ಅದರ ಜೊತೆಯಲ್ಲಿ ಮಂಡಳಿ ರಚನೆ ಆಗತ್ತಲ್ಲ, ಆ ಮಂಡಳಿಯಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ಹಾಕೋದಕ್ಕೆ ಈ ಹೊಸ ಕಾಯ್ದೆಯಲ್ಲಿ ಅವಕಾಶನ ಮಾಡಿಕೊಡ್ಲಾಗಿತ್ತು. ಇದನ್ನು ಪ್ರಶ್ನೆ ಮಾಡಲಾಗಿತ್ತು. ಆದ್ರೆ ಇದಕ್ಕೆ ಯಾವುದೇ ತಡೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ಈಗ ಸುಪ್ರೀಂ ಕೋರ್ಟ್ ಯಾವೆಲ್ಲ ವಿಚಾರಗಳಿಗೆ ತಡೆಯನ್ನ ಕೊಟ್ಟಿದೆ ಅಂತ ನಾವು ನೋಡೋದಾದ್ರೆ, ಪ್ರಮುಖವಾಗಿ ಆಸ್ತಿಯನ್ನ ವಕ್ಫ್ ಅಂತ ಯಾರಾದ್ರೂ ಒಬ್ರು ಮಾಡ್ಬೇಕು ಅಂತಂದ್ರೆ ಅವರು ಇಸ್ಲಾಂ ಧರ್ಮವನ್ನ ಕನಿಷ್ಠ ಐದು ವರ್ಷ ಪಾಲನೆ ಮಾಡ್ತಿರ್ಬೇಕು ಅಂತ ಸೆಕ್ಷನ್ ಮೂರು ಒಂದು ಆರು ವಕ್ಫ್ ತಿದ್ದುಪಡಿ ಕಾಯ್ದೆಯ ಸೆಕ್ಷನ್ ಮೂರು ಒಂದು ಆರು ಏನ್ ಹೇಳ್ತಿತ್ತು ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನ ವಕ್ಫ್ ಅಂತ ಮಾಡ್ಬೇಕಾದ್ರೆ ಅಥವಾ ಬರಿಬೇಕಾದ್ರೆ ಆ ವ್ಯಕ್ತಿ ಕನಿಷ್ಠ ಐದು ವರ್ಷಗಳ ಕಾಲ ಆ ಧರ್ಮವನ್ನ ಅಂದ್ರೆ ಮುಸ್ಲಿಂ ಧರ್ಮವನ್ನ ಅನುಸರಿಸ್ತಿರ್ಬೇಕು ಅಂತ ಈ ಸೆಕ್ಷನ್ ಹೇಳ್ತಾ ಇತ್ತು. ಇದಕ್ಕೆ ಈ ನಿಬಂಧನೆಗೆ ಈಗ ಸುಪ್ರೀಂ ಕೋರ್ಟ್ ತನ್ನ ಮಧ್ಯಂತರ ಆದೇಶದಲ್ಲಿ ತಡೆಯನ್ನ ಕೊಟ್ಟಿದೆ. ಮೊದಲೇದಾಗಿ ಇದು ಸ್ವಾಗತಾರ್ಹ. ಏಕೆಂದ್ರೆ ಒಬ್ಬ ವ್ಯಕ್ತಿ ಐದು ವರ್ಷಕ್ಕಿಂತ ಹೆಚ್ಚು ಕಾಲ ಆತ ಒಂದು ಧರ್ಮವನ್ನ ಅಥವಾ ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಿದ್ದಾನೋ ಇಲ್ವೋ ಅನ್ನೋದು ಅದು ಆತನಿಗೆ ಬಿಟ್ಟಿದ್ದಾಗಿರುತ್ತೆ ಮತ್ತು ಅದನ್ನ ರಾಜ್ಯ ಸರ್ಕಾರಗಳು ನಿಯಮವನ್ನ ರೂಪಿಸತ್ತೆ. ಅದು ಈ ವ್ಯಾಪ್ತಿಯಲ್ಲಿ ಬರೋದು ಸರಿ ಆಗೋದಿಲ್ಲ. ಈ ಕಾರ್ಯವಿಧಾನ ಅಲ್ಲದೆ ಈ ಅಂಶ ಅಧಿಕಾರದ ಅನಿಯಂತ್ರಿತ ಬಳಕೆಗೆ ಕಾರಣ ಆಗತ್ತೆ ಅಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಈ ಸಂದರ್ಭದಲ್ಲಿ ಅಭಿಪ್ರಾಯ ಪಟ್ಟಿದೆ. ಒಂದು ಆ ನಿಬಂಧನೆಗೆ ತಡೆಯನ್ನ ಕೊಟ್ಟಿದೆ. ಇನ್ನೊಂದೇನು ಅಂತಂದ್ರೆ, ಈ ಆಸ್ತಿ ಯಾವ್ದಾದ್ರು ಒಂದು ಸರ್ಕಾರಿ ಆಸ್ತಿ ಅಥವಾ ಆಸ್ತಿ ಅತಿಕ್ರಮಣ ಆಗಿದೆಯಾ ಅಂತ ನಿಯೋಜಿತ ಅಧಿಕಾರಿ ಅಂದ್ರೆ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು ಅದು ಆ ವರದಿ ಸಲ್ಲಿಸೋವರೆಗೆ ಆಸ್ತಿಯನ್ನ ವಕ್ಫ್ ಅಂತ ಪರಿಗಣಿಸಲಾಗುವುದು ಪರಿಗಣಿಸೋದಕ್ಕೆ ಆಗೋದಿಲ್ಲ ಅಂತ ಈ ತಿದ್ದುಪಡಿ ಕಾಯ್ದೆಯ ಸೆಕ್ಷನ್ ಮೂರು ಸಿ ಎರಡು ಹೇಳ್ತಾ ಇತ್ತು. ಏನಂದ್ರೆ, ಯಾವುದೇ ಒಂದು ಆಸ್ತಿಯನ್ನ ಆ ಆಸ್ತಿ ಅತಿಕ್ರಮಣ ಆಗಿದೆಯಾ ಅನ್ನೋದನ್ನ ಅಲ್ಲೊಬ್ಬರು ನಿಯೋಜಿತ ಅಧಿಕಾರಿ ಇರ್ತಾರೆ, ಅದನ್ನ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಗೆ ಕೊಡ್ಲಾಗಿತ್ತು. ಆ ಅಧಿಕಾರಿ ತೀರ್ಮಾನ ಮಾಡ್ತಾರೆ ಅಂತಿತ್ತು. ಆ ತೀರ್ಮಾನ ಮಾಡಿ ವರದಿಯನ್ನ ಸಲ್ಲಿಸೋವರೆಗೂ ಕೂಡ ಆ ಆಸ್ತಿ ವಕ್ಫ್ ಆಸ್ತಿ ಆಗೋದಿಲ್ಲ ಅಂತ ತಿದ್ದುಪಡಿ ಕಾಯ್ದೆಯ ಮೂರು ಸಿ ಎರಡು ಹೇಳ್ತಾ ಇತ್ತು. ಇದಕ್ಕೀಗ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಅಂದ್ರೆ ಈ ನಿಬಂಧನೆಗೆ ಪ್ರಮುಖವಾದಂತ ಬೇಡಿಕೆನೇ ಇದಾಗಿತ್ತು. ಅಂದ್ರೆ ಸ ಯಾವುದೇ ಒಂದು ಸರ್ಕಾರದಿಂದ ನಿಯೋಜನೆಗೊಂಡಿರುವಂತಹ ಒಬ್ಬ ಅಧಿಕಾರಿ ಇದನ್ನ ತೀರ್ಮಾನ ಮಾಡೋದಕ್ಕೆ ಹೊರಟಿದ್ರೆ ಹೋದ್ರೆ ಅದು ಒಂದು ಅಧಿಕಾರದ ವ್ಯಾಪ್ತಿಯನ್ನ ಮೀರಿದ ಮತ್ತು ಅನ ಅನಗತ್ಯ ಹಸ್ತಕ್ಷೇಪ ಆಗತ್ತೆ ಅನ್ನೋ ಅಭಿಪ್ರಾಯ ಇತ್ತು. ಅದಕ್ಕೆ ಪೂರಕವಾಗಿ ಸುಪ್ರೀಂ ಕೋರ್ಟ್ ಸ್ಪಂದಿಸಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಿಬಂಧನೆಗೀಗ ಆ ಒಂದ್ ತಡೆಯನ್ನ ಕೊಟ್ಟಿದೆ. ಅದೇನ್ ಹೇಳತ್ತೆ ಅಂತಂದ್ರೆ, ಈ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ಹಕ್ಕುಗಳನ್ನ ನಿರ್ಧರಿಸುವ ಅಧಿಕಾರವನ್ನ ಜಿಲ್ಲಾಧಿಕಾರಿಗಳಿಗೆ, ಅಂದ್ರೆ ಈ ನಿಯೋಜಿತ ಅಧಿಕಾರಿ ಅಂತ ನಾವೇನ್ ಕರಿತೀವಿ, ಅವ್ರಿಗೆ ನೀಡೋದು ಅಧಿಕಾರದ ಪ್ರತ್ಯೇಕೀಕರಣದ ವಿರುದ್ಧ ಆಗತ್ತೆ, ನಾಗರಿಕರ ಹಕ್ಕನ್ನ ಕಾರ್ಯಾಂಗ ನಿರ್ಧಾರ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸಿಜೆಐ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಿಯೋಜಿತ ಅಧಿಕಾರಿ ವರದಿ ಸಲ್ಲಿಸೋವರೆಗೂ ಆಸ್ತಿಯ ಮಾಲೀಕತ್ವಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಕೋರ್ಟ್ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದೆ. ಪ್ರಮುಖವಾದಂತಹ ಬೇಡಿಕೆನೇ ಇದಾಗಿತ್ತು. ಜಿಲ್ಲಾಧಿಕಾರಿಗಳ ವ್ಯಾಪ್ತಿಯಲ್ಲಿ ಇದು ತೀರ್ಮಾನ ಆಗೋ ರೀತಿಯಲ್ಲಿ ಇತ್ತು ಹೊಸ ಕಾಯ್ದೆ ಪ್ರಕಾರವಾಗಿ. ಅದಕ್ಕೀಗ ತಡೆ ಬಿದ್ದಿದೆ. ಆ ನಿಬಂಧನೆಗೆ ಸುಪ್ರೀಂ ಕೋರ್ಟ್ನ ಮಧ್ಯಂತರ ಆದೇಶ ತಡೆಯನ್ನ ಕೊಟ್ಟಿದೆ. ಇನ್ನೊಂದು ಯಾವುದು ಅಂತಂದ್ರೆ ಸೆಕ್ಷನ್ ಮೂರು ಸಿ ಮೂರು. ಈ ತಿದ್ದುಪಡಿ ಕಾಯ್ದೆಯ ಸೆಕ್ಷನ್ ಮೂರು ಸಿ ಮೂರು ಏನ್ ಹೇಳುತ್ತೆ ಅಂತಂದ್ರೆ, ಒಂದ್ ವೇಳೆ ಆಸ್ತಿ ಸರ್ಕಾರಿ ಜಮೀನು ಅನ್ನೋದನ್ನ ನಿಯೋಜಿತ ಅಧಿಕಾರಿ ಅಂದ್ರೆ ಜಿಲ್ಲಾಧಿಕಾರಿ ನಿರ್ಧಾರ ಮಾಡಿದ್ರೆ ಈ ಬಗ್ಗೆ ಕಂದಾಯ ದಾಖಲೆಗಳಲ್ಲಿ ಅಗತ್ಯ ಬದಲಾವಣೆಗಳನ್ನ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಬೇಕು ಅಂತ ಮೂರು ಸಿ ಮೂರು ಹೇಳ್ತಾ ಇತ್ತು ತಿದ್ದುಪಡಿ ಕಾಯ್ದೆದು. ಇದಕ್ಕೂ ಕೂಡ ಈಗ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಅಂದ್ರೆ ಈ ನಿಬಂಧನೆಗೂ ತಡೆ ಕೊಟ್ಟಿದೆ. ಯಾಕಂದ್ರೆ ಮೊದಲಿಗೆ ಅದಕ್ಕೆ ಪೂರಕವಾಗಿದ್ದಂತ ಸೆಕ್ಷನ್ ಮೂರು ಸಿ ಎರಡಕ್ಕೆ ತಡೆ ಕೊಟ್ಟ ನಂತರದಲ್ಲಿ ಇಲ್ಲಿ ಅಧಿಕಾರಿಯ ಕಾರ್ಯವ್ಯಾಪ್ತಿನೇ ಬರೋದಿಲ್ಲ. ಹಾಗಾಗಿ ಅದಕ್ಕೂ ಕೂಡ ಈ ನಿಬಂಧನೆಗೂ ಕೂಡ ಮೂರು ಸಿ ಮೂರಕ್ಕೂ ಕೂಡ ತಡೆಯನ್ನ ಕೊಟ್ಟಿದೆ. ಇನ್ನೊಂದು ಯಾವುದು ಅಂತಂದ್ರೆ ಸೆಕ್ಷನ್ ಮೂರು ಸಿ ನಾಲ್ಕು. ಅದೇನ್ ಹೇಳ್ತಿತ್ತು ಅಂತಂದ್ರೆ, ನಿಯೋಜಿತ ಅಧಿಕಾರಿ ಸಲ್ಲಿಸಿದ ವರದಿಯನ್ನ ಆಧರಿಸಿ ದಾಖಲೆಗಳಲ್ಲಿ ಅಗತ್ಯ ಬದಲಾವಣೆಯನ್ನ ಮಾಡಬೇಕು ಅಂತ ವಕ್ಫ್ ಬೋರ್ಡ್ಗೆ ರಾಜ್ಯ ಸರ್ಕಾರ ಸೂಚಿಸಬೇಕು ಅನ್ನೋ ಸೆಕ್ಷನ್ ಇದು. ತಿದ್ದುಪಡಿ ಕಾಯ್ದೆಯ ಮೂರು ನಾ ಮೂರು ಸಿ ನಾಲ್ಕು ಸೆಕ್ಷನ್ ಇದು ಹೇಳ್ತಿತ್ತು. ಇದು ಕೂಡ ಈ ಜಿಲ್ಲಾಧಿಕಾರಿಗಳ ಅಂದ್ರೆ ನಿಯೋಜಿತ ಅಧಿಕಾರಿಯ ಕಾರ್ಯವ್ಯಾಪ್ತಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ಅದಕ್ಕೂ ಕೂಡ ಈಗ ತಡೆಯನ್ನ ಕೊಟ್ಟಿದೆ. ಅಂದ್ರೆ ಕೆಲವು ನಿಬಂಧನೆಗಳು, ಒಂದು ಜಿಲ್ಲಾಧಿಕಾರಿಗಳು ಅಂದ್ರೆ ನಿಯೋಜಿತ ಅಧಿಕಾರಿಯ ಹಸ್ತಕ್ಷೇಪ, ಅವರ ತೀರ್ಮಾನ, ಅದಕ್ಕೆ ಪ್ರಮುಖವಾಗಿ ತಡೆಯನ್ನ ಕೊಟ್ಟಿದೆ. ಅದರ ಜೊತೆಯಲ್ಲಿ ಇನ್ನು ಕೆಲವು ನಿಬಂಧನೆಗಳಿಗೆ ಅಂತಂದ್ರೆ ಒಬ್ಬ ವ್ಯಕ್ತಿ ಐದು ವರ್ಷ ಇಸ್ಲಾಂ ಧರ್ಮವನ್ನ ಕನಿಷ್ಠವಾಗಿ ಅನುಸರಿಸಬೇಕು, ಇಲ್ಲವಾದಲ್ಲಿ ಆತ ತನ್ನ ಆಸ್ತಿಯನ್ನ ವಕ್ಫ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೂ ಕೂಡ ಈ ಕಾಯ್ದೆ ಅದ ಈ ಸುಪ್ರೀಂ ಕೋರ್ಟ್ ನ ಇವತ್ತಿನ ಮಧ್ಯಂತರ ಆದೇಶದಲ್ಲಿ ಅದಕ್ಕೆ ತಡೆಯನ್ನ ನೀಡಲಾಗಿದೆ. ಬಹಳಷ್ಟು ಮಂದಿ, ಅನೇಕ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಸೇರಿದಂತೆ ಅನೇಕ ಪಕ್ಷಗಳು, ಎಸ್ ಪಿ ಸೇರಿದಂತೆ ಟಿ ಎಂ ಸಿಯ ಮೂವಾ ಮೈತ್ರಿ, ಕೆಲವು ವೈಯಕ್ತಿಕವಾಗಿ ಅನೇಕ ಸಾರ್ವಜನಿಕ ಹಿತಾಸಕ್ತಿಗಳು ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿದ್ವು. ಆದ್ರೆ ವಕ್ಫ್ ಬೈ ಯೂಸರ್ಗೆ ನಾವು ತಡೆ ಕೊಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಹೇಳಿದೆ. ಇನ್ನೊಂದು ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂತ ಅಂದ್ರೆ, ವಕ್ಫ್ ಬೋರ್ಡ್ ಅಲ್ಲಿ ಮುಸ್ಲಿಮೇತರರನ್ನ ಹಾಕಿದಾರಲ್ಲ, ಅಂದ್ರೆ ಹಾಕೋದಕ್ಕೆ ಈಗ ಹೊಸ ಕಾಯ್ದೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಇದನ್ನ ಪ್ರಶ್ನೆ ಮಾಡಿತ್ತು. ವಿಚಾರಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೇಳಿತ್ತು, ಆ ಸರ್ಕಾರದ ಪರ ವಕೀಲರಿಗೆ, ಅಡ್ವೊಕೇಟ್ ಜನರಲ್ಗೆ ಪ್ರಶ್ನೆ ಕೇಳಿತ್ತೇನು ಅಂತಂದ್ರೆ, ಹಿಂದೂ ಧಾರ್ಮಿಕ ಸಂಸ್ಥೆಗಳಲ್ಲೂ ನೀವು ಹೀಗೆ ಮಾಡ್ತೀರಾ, ಅಲ್ಲಿ ಹಿಂದೂಗಳಲ್ಲದವರನ್ನು ಕೂಡ ಆ ತರದ ಬೋರ್ಡ್ ಅಲ್ಲಿ ಹಾಕೊಳ್ತೀರಾ ಅನ್ನೋ ಒಂದು ಪ್ರಶ್ನೆಯನ್ನ ಮೌಖಿಕವಾಗಿ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಿದೆ ಅಂತಂದ್ರೆ, ಒಟ್ಟು ವಕ್ಫ್ ಬೋರ್ಡ್ ನಲ್ಲಿ ಮುಸ್ಲಿಮೇತರನ್ನ ಸದಸ್ಯರನ್ನಾಗಿ ಮಾಡೋದಕ್ಕೆ ತಡೆಯನ್ನ ಕೊಟ್ಟಿಲ್ಲ, ಆದ್ರೆ ಯಾರು ಇರ್ಬೇಕು ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಕಾರ್ಯನಿರ್ವಾಹಕ ಅಧಿಕಾರಿಯಲ್ಲಿ ಮುಸ್ಲಿಂ ಆಗಿರ್ಬೇಕು, ಜೊತೆಗೆ ಕೇಂದ್ರ ವಕ್ಫ್ ಕೌನ್ಸಿಲ್ ನಲ್ಲಿ ನಾಲ್ಕು ಮಂದಿಗಿಂತ ಹೆಚ್ಚು ಮುಸ್ಲಿಮೇತರರು ಇರಬಾರ್ದು, ಹಾಗೇನೆ ರಾಜ್ಯ ವಕ್ಫ್ ಬೋರ್ಡ್ಗಳಲ್ಲಿ ಈ ಸಂಖ್ಯೆ ಮೂರನ್ನ ಮೀರಬಾರ್ದು ಅಂತ ಸುಪ್ರೀಂ ಕೋರ್ಟ್ ತನ್ನ ಇವತ್ತಿನ ಮಧ್ಯಂತರ ಆದೇಶದಲ್ಲಿ ಹೇಳಿದೆ. ಈ ಬಗ್ಗೆ ನಮ್ ಜೊತೆಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ನ್ಯಾಯವಾದಿ ಆಗಿರುವ ಬಿ ಟಿ ವೆಂಕಟೇಶ್ ಅವರಿದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಸ್ ಮೇಡಮ್, ನಮಸ್ಕಾರ.
ಡನ್. ಬಿ ಟಿ ವೆಂಕಟೇಶ್ ಅವರೇ, ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲವು ನಿಬಂಧನೆಗಳಿಗೆ ಸುಪ್ರೀಂ ಕೋರ್ಟ್ ಇವತ್ತು ತಡೆಯನ್ನ ಕೊಟ್ಟಿದೆ. ರಾಜ್ಯ ಸರ್ಕಾರಗಳು ಮುಂದದನ್ನ ತೀರ್ಮಾನ ಮಾಡಬಹುದು ಅಂತ ಕೂಡ ಹೇಳಿದೆ. ಸ್ವಾಗತ ಮಾಡ್ತಿದ್ದಾರೆ. ಆದ್ರೆ ಕೆಲವು ವಕ್ಫ್ ಬೈ ಯೂಸರ್ ರೀತಿದು ಅಥವಾ ಮುಸ್ಲಿಮೇತರರನ್ನ ಮಂಡಳಿಯಲ್ಲಿ ಸೇರಿಸಿರೋದು, ಇದರಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಮತ್ತು ಯಾವುದೇ ಸಂದರ್ಭದಲ್ಲಿ ಅಂದ್ರೆ ಅನೇಕ ಪ್ರಕರಣಗಳಿರತ್ತೆ, ಬಟ್ ಬಹಳ ಕಡಿಮೆ ಸಂದರ್ಭದಲ್ಲಿ ತಡೆ ನೀಡೋದಕ್ಕೆ ಸಾಧ್ಯ ಆಗತ್ತೆ. ಇದು ತಡೆ ನೀಡುವಂತಹ ಪ್ರಕರಣ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ ಹೇಳಿದೆ. ತಮ್ಮ Point of View ಏನು ಇವತ್ತಿನ ಈ ಮಧ್ಯಂತರ ಆದೇಶದ ಕುರಿತಂತೆ?
ಆ ಈ ಆದೇಶ ಇವತ್ತೇನು ಬಂದಿದೆ, ಖಂಡಿತವಾಗ್ಲೂ ಕೂಡ ಪೂರ್ತಿ ಆಗಲ್ದಿದ್ರೆ ಅಟ್ಲೀಸ್ಟ್ ಕೆಲವು ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ವಾಗತವಾರ ಸ್ವಾಗತಾರ್ಹವಾಗಿರುವಂಥದ್ದು. ಇದರಲ್ಲಿ ಪ್ರಮುಖವಾಗಿರುವಂತಹ ವಿಷಯ ಏನು ಈ ತೀರ್ಪಲ್ಲಿ, ಈ ಇಂಟ್ರಿಮ್ ಇದು, ಯಾಕಂದ್ರೆ ಇದು ಮಧ್ಯಂತರ ಆದೇಶ, ಇದು ಪೂರ್ಣ ಅಲ್ಲ, ಇದು ಮಧ್ಯಂತರ ಆದೇಶ. ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು ಇದು ವಕ್ಫ್ ಕಾಯ್ದೆ ಬಗ್ಗೆ ಪೂರ್ತಿ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ವಕ್ಫ್ ಕಾಯ್ದೆಯ ಬಗ್ಗೆ ಒಂದು ಮಧ್ಯಂತರ ಆದೇಶವನ್ನು ಮಾತ್ರ ಸುಪ್ರೀಂ ಕೋರ್ಟ್ ಮಾಡಿದೆ. ಅದಲ್ಲದರಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ಇದೆಲ್ಲದರ ಜೊತೆಗೂ ಕೂಡ ಮೂಲಭೂತ ಪ್ರಶ್ನೆಗಳನ್ನ ಏನು ಪೆಟಿಷನ್ಗಳಲ್ಲಿ ಎತ್ತಲಾಗಿದೆ ಅದರ ಬಗ್ಗೆ ಒಂದು ತನ್ನದೇ ಆದಂಥ ಚರ್ಚೆಯ ಅವ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಮಾತನ್ನ ಮನಗಂಡು ಆ ಚರ್ಚೆಗೆ ಸಂಬಂಧಪಟ್ಟಂತೆ ಇರುವ ಆರ್ಗ್ಯುಮೆಂಟ್ನ ಮುಂದಿನ ದಿನಗಳಲ್ಲಿ ಆಗಬಹುದು ಅನ್ನೋ ರೀತಿಯಲ್ಲಿ ಒಂದು ಆದೇಶವನ್ನು ಕೊಟ್ಟಿದೆ. ಹಾಗಾಗಿ ಎಲ್ಲಾ ಪಿಟಿಷನ್ಗಳು ಸದ್ಯಕ್ಕೆ ಊರ್ಜಿತವಾಗಿರುವಂತಹ ಪಿಟಿಷನ್ಗಳು, ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಆರ್ಗ್ಯುಮೆಂಟ್ ಮುಂದಿನ ದಿನಗಳಲ್ಲಿ ನಡೆಯುವಂಥದ್ದಿದೆ. ಸದ್ಯಕ್ಕೆ ಬಂದಂಥ ಸಮಸ್ಯೆ ಏನು, ತೊಡಕು ಏನು ಅಂತಂದ್ರೆ, ಈ ಕಾನೂನಿಂದ ಬಂದಂಥದ್ದು ಇದು ಒಂದು ರೀತಿ ವಕ್ಫ್ ವ್ಯವಸ್ಥೆಯನ್ನ ಒಂದು ಕಡೆಯಿಂದ ಕತ್ತರಿಸಿ ಹಾಕುವಂತ ಮಟ್ಟದ ಒಂದು ಕಾಯ್ದೆ ಆಗಿತ್ತು. ಅದು ಹೆಸರು ಮಾತ್ರ ಉಮ್ಮೀದ್ ಕಾಯ್ದೆ, ಅದು ಇದ್ದು ಉಮ್ಮೀದನ್ನೆಲ್ಲ ಕಸಿದುಕೊಳ್ಳುವಂತಹ ಕಾಯ್ದೆ ಆಗಿತ್ತು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ವಿಷಯಗಳೇನಿವೆ, ಮಧ್ಯಂತರ ಆದೇಶದ ಮೂಲಕ ಅವುಗಳ ಬಗ್ಗೆ ಒಂದಿಷ್ಟು ಸರಿಯಾದಂತಹ ನಿರ್ದೇಶನಗಳನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದು ಎಲ್ಲರೂ ಕೂಡ ಅದನ್ನ ಸ್ವಾಗತಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗಿನ್ನೂ ಆ ಅಸಮಾಧಾನ ಇದ್ದೇ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸು ಪಾರ್ಲಿಮೆಂಟಿನ ಕಾಯ್ದೆ ಮಾಡುವ ಅಧಿಕಾರವನ್ನ Rarest of the rare occasions ಅಲ್ಲಿ ನಾವು ಅದನ್ನ ಇಂಟರ್ಫಿಯರ್ ಆಗಬೇಕು ಅಂತ ಒಂದು ರೇರೆಸ್ಟ್ ಆಫ್ ರೇರ್ ಅಕೇಶನ್ ಇದರಲ್ಲಿ ಇಲ್ಲ ಇರುವಂತಹ ರೀತಿ ಈಗಿನ ಸ್ಥಿತಿಯಲ್ಲಿ ಕಂಡು ಬರ್ತಾ ಇಲ್ಲ ಅನ್ನೋ ಮಟ್ಟಿಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡಲಾಗಿದೆ. I think that something which is important. ಆದ್ರೆ ಮುಖ್ಯವಾಗಿರುವಂತಹದ್ದು ಇದರಲ್ಲಿರುವಂತಹ ಏನು ಡೆಪ್ಯೂಟಿ ಕಮಿಷನರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗಿರಲಿ, ಮುಸ್ಲಿಮೇತರನ್ನ ಮೇಲ್ ಹೆಚ್ಚಿನ ಜನ ಬರುವಂಥದ್ದಾಗಿರ್ಲಿ, ಅವೆಲ್ಲವನ್ನು ಕೂಡ ಒಂದು ಕಡೆಗೆ ಅದನ್ನ ತಡೆ ಹಿಡಿಯುವಂತಹ ಒಂದು ಸ್ಥಿತಿ ಬಂದಿದೆ. ಯಾವುದೇ ಕಾರಣಕ್ಕೂ ವಕ್ಫ್ ಬೋರ್ಡಿನ ಸಂಖ್ಯೆಯಲ್ಲಿ ಮೆಜಾರಿಟಿ ಮುಸ್ಲಿಮರಾಗಿರಬೇಕು ಅನ್ನುವಂಥ ಒಂದು ಮಾತನ್ನ ಸ್ಪಷ್ಟವಾಗಿ ಅದು ಹೇಳಿದೆ. ಯಾ ನೀವು ಬೇರೆಯವ್ರನ್ನ ತೆಗೆದುಕೊಳ್ಳಬಹುದು ಸಿ ಒ ಆಗಿ, ಆದರೆ it is advisable to have Muslim as C E O ಅನ್ನೋದನ್ನ ತುಂಬಾನೇ ಸ್ಪಷ್ಟವಾಗಿ ಅದನ್ನು ನಿರ್ದೇಶನ ಕೊಟ್ಟಿದೆ. ಸೊ ಹಾಗಾಗಿ ಪ್ರತಿಯೊಂದು ರಾಜ್ಯವೂ ಕೂಡ ಅದರ ಆಧಾರದ ಮೇಲೆ ಆದೇಶವನ್ನ ಹೊರಡಿಸಲಿಕ್ಕೆ ಅವಕಾಶ ಇರ್ತದೆ. ಇದರಲ್ಲಿ ಇನ್ನೂ ಇನ್ನು ಓದಬೇಕಾಗಿದೆ, ಇದರ ಒಳಹಗಳನ್ನ ತಿರುಚುವಂತ ಸಾಧ್ಯತೆಗಳು ಸಾಕಷ್ಟು ಇರ್ತವೆ ಇದರಲ್ಲಿ. ಪ್ಲೀಸ್ don't, ಒಂದೇ ದಿವಸಕ್ಕೆ ನಾವು ಇದನ್ನ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ ಇದನ್ನ. ಯಾಕೆಂತಂದ್ರೆ ಇದನ್ನ ಓದ್ತಾ ಹೋದಾಗ ಅದರ ಇಂಟರ್ಪ್ರಿಟೇಷನ್, ಇಂಟರಿಮ್ ಆರ್ಡರ್ನ ಇಂಟರ್ಪ್ರಿಟೇಷನ್ ಇರುತ್ತೆ, ನಾವು ಅದನ್ನ ಯಾವ ರೀತಿ ನೋಡಬೇಕು ಅನ್ನೋ ಸಂಬಂಧಪಟ್ಟಂತೆ ಬಂದಾಗ ಸಾಕಷ್ಟು ಬೇರೆ ಬೇರೆ ರೀತಿಯ ಆಲೋಚನೆಗಳ ಅವಕಾಶ ಇರ್ತದೆ. ಆ ಚರ್ಚೆ ಮುಂದಿನ ದಿನಗಳಲ್ಲಿ ಆಗ್ತದೆ. ಹಾಗಾದ್ರೆ ಈ ಸದ್ಯಕ್ಕೆ ಮಾತ್ರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ ಮಟ್ಟಿಗೆ ಉಸಿರಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಒಂದು ತೀ ಮಧ್ಯಂತರ ಆದೇಶ ಆಗಿದೆ ಅಂತ ಹೇಳ್ಬೋದು.
ಓಕೆ, ಬಿ ಟಿ ವೆಂಕಟೇಶ್ ಅವರೇ, ಈಗ ಡಿಸ್ಪ್ಯೂಟ್ ಮತ್ತು ಎಲ್ರಿಗೆ ಆಕ್ಷೇಪ ಇದ್ದ ಕೆಲವು ನಿಬಂಧನೆಗಳಿತ್ತು. ಅದರಲ್ಲಿ ನೀವು ಹೇಳಿದಾಗ ಈಗ ಡೆಪ್ಯೂಟಿ ಕಮಿಷನರ್ ವ್ಯಾಪ್ತಿಯಲ್ಲಿ ಬರೋದು ಅಥವಾ ಒಬ್ಬ ವ್ಯಕ್ತಿ ಐದು ವರ್ಷ ಮುಸ್ಲಿಮನ್ನ ಪಾಲಿಸಿರ್ಬೇಕು ಅಂತ, ಇದೆಲ್ಲದಕ್ಕೆ ತಡೆ ಬಿದ್ದಿದೆ. ಇನ್ನು ಕೆಲವಿತ್ತು. ಒಂದು ಮುಸ್ಲಿಮೇತರರನ್ನ ಮಂಡಳಿಯಲ್ಲಿ ಸೇರಿಸೋದು, ಇನ್ನೊಂದು ವಕ್ಫ್ ಬೈ ಯೂಸರ್. ಇದೆರಡಕ್ಕೆ ಕೋರ್ಟ್ ಹಸ್ತಕ್ಷೇಪ ಮಾಡಿಲ್ಲ. ಇದನ್ನ ಕೋರ್ಟ್ ಹೇಗೆ ನೋಡಿದೆ ಅಂತ ಅನ್ಸುತ್ತೆ? ಏನ್ ಮೆರಿಟ್ಸ್ ಇದೆ ಇದ್ರ ಬಗ್ಗೆ ತಮ್ಮ Point of View ಏನು? ಏನ್ ಗಮನಿಸಿರ್ಬೋದು ಕೋರ್ಟ್?
ಈ ಆ ವಿಷಯಕ್ಕೆ I understand the challenge, ದೊಡ್ಡ ಚಾಲೆಂಜ್ ಅದು ಇಲ್ಲೇ ಇದೆ, ಇಲ್ಲಿ ಇಲ್ಲ ಅಂತಿಲ್ಲ. ಆದರೆ ಒಂದು ವಿಷಯ ಏನಿದೆ ಅಂತಂದ್ರೆ, ನೀವು ಅದಕ್ಕೆ ನಾನು ಮೊದಲು ನಿಮಗೆ ಹೇಳಿದ್ದು, ಇದೆಲ್ಲದ್ರ ಬಗ್ಗೆ ಒಂದು ಮುಖ್ಯವಾದ ಚರ್ಚೆಗೆ ಅವಕಾಶ ಮುಂದಿನ ದಿನಗಳಿದೆ. ಹಾಗಾಗಿ ಅದನ್ನ ಮುಂದಿನ ದಿನಗಳ ಚರ್ಚೆ ಮಾಡುವಂತಹ ಅವಕಾಶ ಇದೆ ಅನ್ನೋ ರೀತಿಯಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದೆ. ಡಿ ಸಿಗೆ ಮಧ್ಯಂತರ ಪ್ರವೇಶ ಇಲ್ಲದೇ ಇರೋದ್ರಿಂದ ಈ ಪ್ರಕರಣಗಳು, ಈ ವಕ್ಫ್ ಬೈ ಯೂಸರ್ ಸಂಬಂಧಪಟ್ಟಂತೆ ಕೂಡ ಸರ್ಕಾರಗಳು ತಮ್ಮದೇ ಆದಂತಹ ರೀತಿಯಲ್ಲಿ ಅದನ್ನ ಇಂಟರ್ಫಿಯರ್ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇರುವಂಥದ್ದು ಒಂದು ಅವಕಾಶವನ್ನು ಕೊಡಲಾಗಿದೆ. ಸೊ ಅದನ್ನ ಪ್ರಶ್ನಿಸುವಂಥದ್ದೆಲ್ಲದೂ ಕೂಡ ಅದಕ್ಕೆ ಅವಕಾಶ ಸಿಕ್ಕಿದೆ. ಅಷ್ಟು ಸ್ಪೇಸ್, ಬ್ಯಾಂಡ್ ವಿಡ್ತ್ ಅಂತೀವಿ, ಸಮ್ ಬ್ಯಾಂಡ್ ವಿಡ್ತ್ ಅದನ್ನ ಕೊಡಲಾಗಿದೆ. ಆ ಒಂದು ನಿಟ್ಟಲ್ಲಿ ಈ ಆದೇಶದಲ್ಲಿ ಆ ನಾವಿದು ಅದಕ್ಕೆ ನಮ್ಗೆ ಅಸಮಾಧಾನ ಇದ್ರೂ ಕೂಡ ಆ ಒಂದು ಆದೇಶದಲ್ಲಿ ಆ ವಿಷಯವನ್ನು ನಾವು ನೋಡ್ಲಿಕ್ಕೆ ಸದ್ಯಕ್ಕೆ ಒಂದು ಅವಕಾಶವನ್ನು ನೋಡ್ತೀವಿ. ಯಾಕಂದ್ರೆ ಇದು ಮುಗುದಿಲ್ಲ, ನೀವು ಜ್ಞಾಪಕ ಇಟ್ಕೊಳ್ಬೇಕು, ಇದು ಚರ್ಚೆ ಮತ್ತೆ ಇದು ಮೇನ್ ಆರ್ಗ್ಯುಮೆಂಟ್ ಆದಾಗ ಈ ಕಾನೂನು ಸಂವಿಧಾನ ವಿರುದ್ಧವಾಗಿದೆ ಅನ್ನುವಂಥದ್ದು ನಮ್ಗೆಲ್ಲರ ಒಂದು ಅರ್ಜಿ ಆಗಿದೆ. ಸಂವಿಧಾನ ವಿರುದ್ಧವಾಗಿದೆಯೋ ಇಲ್ಲ ಅನ್ನೋ ಸಂಬಂಧಪಟ್ಟಂತೆ ಮುಖ್ಯವಾದ ವಾದ ಆಗ್ಲಿಕ್ಕೆ ತುಂಬಾ ಮುಂದಿನ ದಿನಗಳಾಗ್ತದೆ ಫೈನ್ ಫೈನಲ್ ಹಿಯರಿಂಗ್ ಬಂದಾಗ. ಅಲ್ಲಿ ತನಕ ಇದರಲ್ಲಿ ಇದು ಮಧ್ಯಂತರ ಆದೇಶ ಮಾತ್ರ. ಸೊ ನೀವೇನು ವಕ್ಫ್ ಬಗ್ಗೆ ಯೂಸರ್ ಬಗ್ಗೆ ಮಾತಾಡ್ತಿದ್ದೀವಿ, ಇದು ಕೂಡ ಆ ಮೂಲ ಪ್ರಶ್ನೆ ಜೊತೆಗೆ ಇರುವಂತಹ ಒಂದು ಪ್ರಶ್ನೆ ಆಗಿದೆ. ನಂತರ ಇದಕ್ಕೆ ಸಂಬಂಧಪಟ್ಟಂತ ತಕರಾರುಗಳು ಏನಿವೆ ಅವು ಈಗಿರುವ ಎಲ್ಲೋ ಸಾಕಷ್ಟು ವಿಷಯಗಳ ಬಗ್ಗೆ ತಕರಾರಿದೆ. ಆ ತಕರಾರುಗಳು ಇನ್ನೂ ಕಂಟಿನ್ಯೂ ಆಗ್ತವೆ. ಅದ್ರಲ್ಲಿ ಅದರಲ್ಲಿ ಅದು ಯಾವುದು ವಕ್ಫ್ ಯೂಸರ್ ಹೌದು ಇದೆಯೋ ಇಲ್ಲೋ ಅನ್ನೋ ಸಂಬಂಧಪಟ್ಟಂತೆ, ಅದು ಯಾವ ನಿಟ್ಟಲ್ಲಿ ಇರುವಂತ ಸಂಬಂಧಪಟ್ಟಂತೆ ಇದಕ್ಕೆ ಸಂಬಂಧಪಟ್ಟಂತೆ ವಾದಗಳಿಗೆ ಅವಕಾಶ ಇರ್ತದೆ. ಅದು ಟೇಕ್ಸ್ ಟೈಮ್.
ಡನ್, ಟೈಮ್ ಇದೆ ಅಂತ ಹೇಳಿದ್ರಿ. ಅದ್ರ ಜೊತೆ ಬಿ ಟಿ ವೆಂಕಟೇಶ್ ಅವರೇ, ಡನ್, ಬಿ ಟಿ ವೆಂಕಟೇಶ್ ಅವರ ಕನೆಕ್ಟಿವಿಟಿ ಸ್ವಲ್ಪ ಮಿಸ್ ಆಗಿದೆ. ಕೇಳಿಸಿದಲ್ಲ ಸರ್? ಇನ್ನು ಇನ್ನೊಂದು ಅಂಶ ಏನು ಅಂತಂದ್ರೆ, ಆ ಸುಪ್ರೀಂ ಕೋರ್ಟ್ ನ ಮಧ್ಯಂತರ ಆದೇಶದಲ್ಲಿ ಏನಿದೆ ಅಂತಂದ್ರೆ, ರಾಜ್ಯ ಸರ್ಕಾರಗಳು ನಿಯಮವನ್ನ ರೂಪಿಸೋವರೆಗೆ ಈ ಮಧ್ಯಂತರ ಆದೇಶ ಚಾಲ್ತಿಯಲ್ಲಿರುತ್ತೆ ಅಂತ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಕಾನೂನಾತ್ಮಕವಾಗಿ?
ಯಾವುದೇ ಒಂದು ಇದು ಕೇಂದ್ರ ಕಾಯ್ದೆ ಬಂದ್ಮೇಲೆ ಆ ಕಾಯ್ದೆಗೆ ಸಂಬಂಧಪಟ್ಟಂತ ಸೂಕ್ತವಾದಂತಹ ರಾಜ್ಯ ಮಟ್ಟದಲ್ಲಿ ನಿಯಮಗಳನ್ನ ಮಾಡ್ಬೇಕಾಗಿ ಬರ್ತದೆ. ಅದು ಯಾವುದೇ ಕಾಯ್ದೆ ಆಗಿರ್ಲಿ, ನಿಮಗೆ ಪೋಕ್ಸೋ ಕಾಯ್ದೆ ಮಾಡಿದ್ಮೇಲೆ ಪೋಕ್ಸೋ ಕಾಯ್ದೆಗೆ ಕರ್ನಾಟಕದ ರೂಲ್ಸ್ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಪ್ರತಿಯೊಂದು ಕಾನೂನು ಕೂಡ ನೀವು for example code of criminal procedure ಇರ್ತದೆ, ಅದಕ್ಕೆ ಸಂಬಂಧಪಟ್ಟ ತಿದ್ದುಪಡಿ ತರಲಿಕ್ಕಾಗಲಿ ಎಲ್ಲದಕ್ಕೂ ಅವಕಾಶ ನಿಮಗೆ ಕರ್ನಾಟಕದಲ್ಲಿ ಅವಕಾಶ ಇರ್ತದೆ. ರಾಜ್ಯದಲ್ಲಿ ನಿಯಮಗಳ ರೂಲ್ಸ್ ತರಬೇಕಾದ ಅವಶ್ಯಕತೆ, ರಾಜ್ಯ ಸರ್ಕಾರಗಳು ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ರೂಲ್ಗಳನ್ನು ತಂದು ನಂತರ ಒಂದು ಡೇಟನ್ನು ಸ್ಟೇಟಲ್ಲಿ ಡೇಟನ್ನು ಫಿಕ್ಸ್ ಮಾಡ್ಕೊಂಡು ಅದ್ರ ಮೂಲಕ ಈ ಕಾನೂನನ್ನು ಜಾರಿ ತರಲಿಕ್ಕೆ ಸಾಧ್ಯ ಇರ್ತದೆ. ಸೊ ಇದೊಂದು ಪ್ರತಿಯೊಂದು ರಾಜ್ಯದಲ್ಲೂ ಇರುವಂತಹ ಒಂದು ವ್ಯವಸ್ಥೆ ಇದು. ಅದನ್ನ ಕೋರ್ಟ್ ಅದನ್ನ ಇದರಲ್ಲಿ ಉಚ್ಚ ಅದನ್ನೇ ಒಂದು ಪರಿಸ್ಥಿತಿಯನ್ನ ಈ ಮಧ್ಯಂತರ ಆದೇಶದಲ್ಲಿ ಹೇಳಿದೆ. ಸಾಮಾನ್ಯವಾಗಿ ಎಲ್ಲ ಕಾನೂನು ಮಾಡಿದಾಗಲೂ ಇದೇ ಒಂದು ಪ್ರಕ್ರಿಯೆ. ಯಾವುದೇ ಫಾರ್ ಎಕ್ಸಾಂಪಲ್ ನಿಮಗೆ Protection of Women and Domestic Violence Act ಕಾನೂನು ಮಾಡಿದಾಗಲೂ ಅದು ಕರ್ನಾಟಕ ರಾಜ್ಯ ಸರ್ಕಾರದ ನಿಯಮಗಳನ್ನ ಪಾಸ್ ಪಾಲಿಸಬೇಕಾಗಿರುವಂಥದ್ದು. ಯಾಕೆಂದ್ರೆ ಈ ಯಾವುದೇ ಕಾನೂನು ಜಾರಿಗೊಳ್ಳಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಸೂಕ್ತವಾದಂಥ ನಿಯಮಗಳನ್ನ ತರಲೇಬೇಕಾದ ಅನಿವಾರ್ಯತೆ ಇರ್ತದೆ. ಆ ನಿಯಮಗಳ ಪ್ರಕಾರ ಯಾರನ್ನ ನಾವು ಮ್ಯಾಜಿಸ್ಟ್ರೇಟ್ ಆಗಿ ಅಪಾಯಿಂಟ್ ಮಾಡ್ತೀವಿ, ಯಾರನ್ನ ಅಧಿಕಾರಿಗಳನ್ನ ಅಪಾಯಿಂಟ್ ಮಾಡ್ತೀವಿ, ಯಾರನ್ನ ನಾವು ಇದರಲ್ಲಿ ಒಂದು ಕಮಿಟಿಲಿ ನಾವು ಸೇರಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಇದೆಲ್ಲದ್ರ ಬಗ್ಗೆ ಇರುವಂತಹ ಸ್ಟೇಟ್ ಲೆವೆಲ್ ಅಲ್ಲಿ ಇದನ್ನ ಯಾವ ರೀತಿಯಲ್ಲಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋ ಸಂಬಂಧಪಟ್ಟಂತೆ ರೂಲ್ಸ್ನ ತರಲೇಬೇಕಾದ ಅವಶ್ಯಕತೆ ಇರ್ತದೆ. ಹಾಗಾಗಿ ಮಧ್ಯಂತರ ಆದೇಶದಲ್ಲಿ ನಿಯಮಗಳೇ ಒಳಪಟ್ಟು ಅಲ್ಲಿಯ ತನಕ ಅಂತ ಹೇಳಿ ಒಂದ್ಸಲ ನಿಯಮಗಳು ಈ ಕಾನೂನಲ್ಲಿ ಬಂದ ಮೇಲೆ ಈ ಮಧ್ಯಂತರ ಆದೇಶ ಅದರಲ್ಲಿ ವಿಲೀನಗೊಳ್ತದೆ.
ಹ್ಮ್
ಆ ರೀತಿ ಆಗ್ತದೆ.
ಬಿ ಟಿ ವೆಂಕಟೇಶ್ ಅವರೇ, ಕೊನೆಯದಾಗಿ ಇದನ್ನ ಹೇಗೆ ಗ್ರಹಿಸಬಹುದು? ಒಂದು ಕಡೆಯಲ್ಲಿ ಅತ್ಯಂತ ಬಲ ಪ್ರಯೋಗವನ್ನ ಉಪಯೋಗಿಸಿ, ಅಂದ್ರೆ ಕೊನೆಗೆ ಅದು ಜೆ ಪಿ ಸಿಗೆ ಹೋಯ್ತು ಬಿಟ್ರೆ ನಾವು ತಂದೆ ತರ್ತೀವಿ ಅಂತ ಬಹಳ ಒಂದು ಉತ್ಸುಕತೆ ಅಂತ ಅದನ್ನ ಕರಿಬೇಕು ಗೊತ್ತಿಲ್ಲ ನಮ್ಗೆ. ಕೇಂದ್ರ ಸರ್ಕಾರ ಹೊರಡ್ತು, ಅದಕ್ಕೆ ಒಂದಷ್ಟು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮಧ್ಯಂತರ ತಡೆ, ಒಂದಷ್ಟು ನಿಬಂಧನೆಗಳಿಗೆ ತಡೆ ಬಿದ್ದಿರೋದನ್ನ ಹೇಗ್ ಗ್ರಹಿಸಬಹುದು?
ಬ್ರೇಕ್ ಹಾಕಿದೆ ಆ ಒಂದು ಜಗರ್ ನಾಟ್ ಇಂಥ ಕಾನೂನು ಉಮ್ಮೀದ್ ಕಾಯ್ದೆ ಏನಿತ್ತು, ಉಮ್ಮೀದ್ ಇಲ್ಲದಂತಹ ಕಾಯ್ದೆ ಆಗಿತ್ತು. ಸೊ ಅದರಲ್ಲಿ ಅಂತಹ ಉಮ್ಮೀದ್ ಇಲ್ಲದಂತಹ ಸ್ಥಿತಿಯಲ್ಲಿ ನೀವು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಷಯವನ್ನು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನು ನೀವು ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಆಗಿದೆ.
ಡನ್. ಬಿ ಟಿ ವೆಂಕಟೇಶ್ ಅವರು, ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ ಎಷ್ಟೊತ್ತು ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.